ನಮ್ಮ ಹೆಸರು ವೆಂಕಟೇ ನಮಸ್ತೆ ನಮಸ್ತೆ ನಮ್ಮ ಹೆಸರು ವೆಂಕಟೇಶ್ ಅಂತೇಳಿ, ರಾಜ್ ಅಂಬೆ ಅಪ್ಪು ಬೀದಿ ವ್ಯಾಪಾರಿಗಳ ಸಂಘದ ಕಾರ್ಯದರ್ಶಿನೂ ಸಹ ಆಗಿ ನಾನು ಒಂದು ನಾಲ್ಕು ವರ್ಷದಿಂದನೂ ಇಲ್ಲಿ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ಹಾಗೂ ಇಲ್ಲಿ ಪುನೀತ್ ಅಮರ್ ಆದಾಗಳಿಂದನೂ ಇಲ್ಲಿ ನಾನು ವ್ಯಾಪಾರ ಕೂಡ ಸಹ ಮಾಡ್ತಾ ಇದ್ದೀನಿ. ಇಲ್ಲಿ ಇಲ್ಲಿ ನೂರಾರು ಅಂಗಡಿಗಳು ಕೂಡ ವ್ಯಾಪಾರ ಮಾಡ್ಕೊಂಡು ಹೊಟ್ಟೆ ಜೀವನ ಮಾಡ್ತಾ ಇದ್ದಾರೆ. ಅವರು ಪುನೀತ್ ಅವರು ಅಮರ ಆದಾಗಳಿಂದಲೂ ಇಲ್ಲಿ ನಿರಂತರವಾಗಿ ಜನ ಒಂಥರ ಜ್ಯೋತಿಯ ಥರ ಬರ್ತಿದ್ದಾರೆ. ಅವರು ಒಂಥರ ಈ ಕಾರ್ತಿಕ ಮಾಸದಲ್ಲಿ ಬೆಳಗುವ ಜ್ಯೋತಿಯ ಥರ ಅಂತೇಳಿ ನನ್ನ ಭಾವನೆ ಇವತ್ತು ನಿಜವಾಗ್ಲೂ ಮನಸ್ಸು ಅನಿಸ್ತಿದೆ ನನಗೆ ಇವತ್ತು. ಪುನೀತ್ ಅವರು ಒಂದು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಕರ್ನಾಟಕ ರತ್ನ ಪ್ರಶಸ್ತಿ ಕೂಡ ಅವರಿಗೆ ಲಭಿಸಿದೆ. ಅವರು ಮಾಡಿರ್ತಕ್ಕಂಥ ಅವರ ಹಿನ್ನೆಲೆಯಾಗಿ ಅವ್ರು ಮಾಡಿರ್ತಕ್ಕಂಥ ಸಾಧನೆಗಳು, ಅವರ ಒಂದು ಕಾರ್ಯಕ್ರಮಗಳು, ಅವರ ಒಂದು ವಿದ್ಯಾದಾನ, ಸಿರಿದಾನ ಎಲ್ಲದೂ ಕೂಡ ಮಾಡಿದ್ದಾರೆ. ಈ ಹಿಂದೆ ಕಾಣದ ಕೈಯಾಗಿ ಮಾಡಿದ್ದಾರೆ. ಅದು ಸಹ ಈಗ ನೀರಿನ ತರ ಮೇಲೆ ಇದೆ, ಎತ್ತಿ ಬಂದಿದೆ, ಅದು ತೇಲ್ತಾ ಬಂದಿದೆ. ನಾನ್ ಮಾಡಿರ್ತಕ್ಕಂಥ ಪುಣ್ಯ ಜನಗಳ ಮನಸ್ಸಲ್ಲಿ ಅಚ್ಚಳಿಯದೆ ಉಳಿದಿದೆ. ಅದು ಭಗವಂತ ಅವರ ಒಂದು ಸ್ಮರಣೀಯ ದಿನವಾಗಿ ಇವತ್ತು ಎಲ್ಲರ ಮನದಲ್ಲೂ ಕೂಡ ಅಚ್ಚಳಿಯದೆ ಉಳಿದಿದೆ ಇವತ್ತು. ಅದೇ ತರ ಈಗ ಅವರು ಅವರ ಒಂದು ಸಾಧನೆಗಳು ಎಲ್ಲ ಈ ಹಿಂದೆನೂ ನಾನು ಮಾತಾಡಿದ್ದೀನಿ. ಅವರ ಸಾಧನೆಗಳು ನಿಜವಾಗ್ಲೂ ಈಗ ನಮ್ಮ ಯುವ ಜನಾಂಗಕ್ಕೂ ಎಲ್ಲರಿಗೂ ನಮ್ಮ ದೇಶಕ್ಕೂ ಕೂಡ ಇಡೀ ವಿಶ್ವಕ್ಕೆ ಅವರು ಒಂದು ಪ್ರಚಾರದ ಸಂಕೇತವಾಗಿ ಬೆಳೆದಿದ್ದಾರೆ ಇವತ್ತು. ಆ ಪುನೀತ್ ಅವರ ಬಗ್ಗೆ ಹೇಳ್ತಾ ಹೋದ್ರೆ ಸುಮಾರು ಒಂದು ದೊಡ್ಡ ಲೇಖನನೇ ಮಹಾಭಾರತನೇ ಒಂದು ತರ ನಡೀತದೆ ಅಂತೇಳಿ ನನ್ನ ಭಾವನೆ ನಡೀತಿದೆ ಈಗ. ಅವರ ಈಗ ಒಂದು ಇದು ಅನ್ನದಾನದ ಕಾರ್ಯಕ್ರಮವನ್ನು ನಮ್ಮ ಆ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಆರ್ ಅಶೋಕ್ ಅವರು, ಇವ್ರು ಅಶೋಕ್ ಅಂತ ಹೇಳಿ ಅವರೆಲ್ಲರೂ ಕೂಡ ನಮ್ಮ ಇದು ಕಾರ್ಯಕ್ರಮವನ್ನು ಎಲ್ಲ ಮಾಡ್ತಾ ಇದ್ದಾರೆ. ಹಾಗೂ ನಮ್ಮ ಸ್ಥಳೀಯ ಶಾಸಕರಾದ ಕೆ ಗೋಪಾಲಯ್ಯನವರು, ಮಾಜಿ ಮಂತ್ರಿಗಳು ಹಾಗೂ ಇಲ್ಲಿನ ಶಾಸಕರು ನಮಗೆ ಯಾವುದು ಕೂಡ ತೊಂದರೆ ಕೊಟ್ಟದೆ ಕೊಡದೆ ಎಲ್ಲರಿಗೂ ಒಂದು ನೂರಾರು ಜನಕ್ಕೆ ಇಲ್ಲಿ ಜೀವನೋಪಾಯದ ಮಾಡಲಿಕ್ಕೆ ಒಂದು ಸಹಕಾರವನ್ನು ಕೊಟ್ಟಿರ್ತಾರೆ. ಅದರಂತೆ ಭಗವಂತ ಅವರ ಒಂದು ಪುಣ್ಯ ಸ್ಮರಣೆಯಿಂದ ನಾವು ಇಲ್ಲಿ ಎಲ್ಲರೂ ಕೂಡ ಅನ್ನ ಎಲ್ಲ ನಮ್ಮ ಹೊಟ್ಟೆ ತುಂಬುತ್ತಿದೆ ಅಂತೇಳಿ ನನ್ನ ಭಾವನೆಯಲ್ಲಿ ಮಾತಾಡ್ತೇನೆ.
ನಮಸ್ತೆ ಮೇಡಮ್.
ನಿಮ್ಮ ಹೆಸರು ಸರ್?
ಮೇಡಮ್, ನಮ್ಮ ಹೆಸರು ಗಿರೀಶ್ ಅಂತ ಹೇಳಿ.
ಎಲ್ಲಿಂದ ಬರ್ತಿರೋದು?
Madam, Davanagere district, Jagalur taluk madam.
Okay, ಇವತ್ತು ಬಂದಿದ್ದ ಸರ್ ಸರ್ ಬಾಸ್ನ ನೋಡೋಕೆ?
Madam, doctor Puneeth Rajkumar ನೋಡೋಕೆ ಮೇಡಮ್. ಪ್ರತಿ ವರ್ಷ ಬರ್ತೀವಿ ಮೇಡಮ್, ಅಲ್ಲಿದ್ದರೆ ಬರ್ತೀವಿ ಮೇಡಮ್ ನೋಡೋಕೆ ಅಂತೇಳಿ.
ಎಷ್ಟು ಮಿಸ್ ಮಾಡ್ಕೊಂತ ಇದ್ದೀರಾ?
ಮೇಡಮ್, ಭಾರಿ ಮಿಸ್ ಮಾಡ್ಕೊಂಡಿದ್ದೀವಿ ಮೇಡಮ್. ಯಾಕೆ ಸರ್, ರಾಜ್ಕುಮಾರ್ ಸರು, ಪುನೀತ್ ರಾಜ್ಕುಮಾರ್ ಭಾರಿ ಮಿಸ್ ಮಾಡ್ಕೊಂಡಿದ್ದೀನಿ ಮೇಡಮ್ ನಾನು.
ಸರ್, ಯಾವ ಫಿಲಮ್ ತುಂಬಾ ಇಷ್ಟ ಅವ್ರು?
ಮೇಡಮ್, ಬೆಟರು ಮೇಡಮ್. ಹ್ಞೂ ಮೇಡಮ್, ಬೆಟರು.
ಅದರಿಂದ ಯಾವ್ದಾರ ಹಾಡು ಹೇಳ್ಬೋದಾ?
ಇಲ್ಲ ಮೇಡಮ್, ಮಾಡಲ್ಲ, ನಮಗೆ ಬರೋದಿಲ್ಲ. ಬಟ್ ನಮಗೆ ಭಾರಿ ಇಷ್ಟವಾದ ಫಿಲಿಮ್ ಅಂದರೆ ಬೆಟರು ಮೇಡಮ್. ಹಾಗಾಗಿ
ಸರ್, ಇವಾಗ ನಿಮ್ಗೆ ಅವ್ರ ಗುಣ ಅಂದ್ರೆ ಯಾವ ಗುಣ ತುಂಬಾ ಇಷ್ಟ ಸರ್?
ಮೇಡಮ್, ಅವ್ರ ದಾನ ಧರ್ಮ ಮೇಡಮ್, ನಮ್ಗೆ ಅವ್ರ ಒಳ್ಳೆತನ ಅವೆಲ್ಲ ಭಾರಿ ಇಷ್ಟ ಮೇಡಮ್ ನಮಗೆ.
ಸರ್, ಅವ್ರನ್ನ ಎಷ್ಟು ಮಿಸ್ ಮಾಡ್ಕೊಂತ ಇದ್ದೀರಾ?
ಮೇಡಮ್, ತುಂಬ ಮಿಸ್ ಮಾಡ್ಕೊಂಬಿಟ್ವಿ ಮೇಡಮ್. ತುಂಬ ಅಂದ್ರೆ ತುಂಬ ಮೇಡಮ್, ತುಂಬ ಮಿಸ್ ಮಾಡ್ಕೊಂಡೆ ಮೇಡಮ್. ಬಟ್ ಅವ್ರು ನೋಡಿದಪ್ಪ ಕಣ್ಣಲ್ಲಿ ನೀರು ಬರುತ್ತೆ ನಮಗೆ. ಅವ್ರು ನೋಡ್ತಾ ಇದ್ದಪ್ಪ ಅಂದ್ರೆ ಯಾಕೆ ಗೊತ್ತಾ, ಅವ್ರು ಈ ಇದಕ್ಕೆ ಅಲ್ಲ ಮೇಡಮ್, ಅವ್ರು ಇಷ್ಟು ಚಿಕ್ಕದು ಈ ಥರ ಆಗಬಾರ್ದು, ಏನೋ ನಮ್ಮ ಕರ್ನಾಟಕ ಒಂದು ಆಸ್ತಿ ಹೋದಂಗೆ ಮೇಡಮ್ ನಮಗೆ.
ಕಪ್ಪ
ಅವ್ರನ್ನ ಇವಾಗ ಕಳ್ಕೊಂಡಿದೀವಿ, ನೆಕ್ಸ್ಟ್ ಅದೇ ಅವ್ರ ಮುಖನ ಯಾರ್ದ್ರಲ್ಲಿ ನೋಡ್ಬೋದು sir?
Madam Yuvaraj Kumar madam, Yuva sir madam.
ತುಂಬಾ ಇಷ್ಟನಾ ಅವರು?
ಹ್ಞೂ ಮೇಡಮ್, ಅವರು ಅಪ್ಪು ಸರ್ ಥರ ಅಲ್ಲ ಮೇಡಮ್, ಅವ್ರು ನೋಡಿದ್ರು ನಮಗೆ ತುಂಬ ಇಷ್ಟ ಮೇಡಮ್. ಅವರು ಪ್ರತಿ ವರ್ಷ ಬರ್ತೀವಿ ಮೇಡಮ್, ಪ್ರತಿ ವರ್ಷ ಬಂದು ಇಲ್ಲಿ ಕಂಡ್ಬಿಟ್ಟು ಇಲ್ಲಿ ಅಕಸ್ಮಾತ್ ಪೂಜೆ ಗೀಜೆ ಎಲ್ಲ ಏನಾದ್ರೆ ಅದು ಮಾಡ್ಕೊಂಡು ಹೋಗ್ತೀವಿ ಮೇಡಮ್. ನಾವು ನಮ್ಮ ಇದರಿಂದ ಮಾಡ್ಕೊಂಡು ಹೋಗ್ತೀವಿ ಮೇಡಮ್. ಹಂಗಾಗಿ ಮೇಡಮ್ ನಮಗೆ ಬೆಟ್ಟದ ಹೂವು cinema ಅಂದ್ರೆ ಭಾರಿ ಇಷ್ಟ ಮೇಡಮ್. ಕಂಡಂಗೆ ಇದು ಟಿ ವಿ ಒಳಗೆಲ್ಲ cinema ಬಂದ್ರೆ ಬೆಟ್ಟದ ಹೂವೇ ಜಾಸ್ತಿ ಮೇಡಮ್ ನೋಡೋದು. ನಮ್ಮ ಮಕ್ಕಳಾದ್ರೆ ಬರ್ತೀವಿ ನೋಡ್ತಾರೆ ಮೇಡಮ್. ಏನಪ್ಪ ಅಂದ್ರೆ ಈಗ ನೋಡ್ರಿ, ಈ ಪ್ರತಿ ವರ್ಷ ನಾವು ಬರ್ತಿರ್ತೀವಿ, ಅವಾಗ ನೋಡ್ತೀವಿ, ಕಣ್ಣಲ್ಲಿ ನೀರು ಬರುತ್ತೆ, ಸುಮ್ಮನೆ ಹೋಗ್ತೀವಿ ಮೇಡಮ್. ಅದೇ ಭಾರಿ ನೋವು ನಮಗೆ. ನಮ್ಮ ಕರ್ನಾಟಕದಲ್ಲಿ ಏನೋ ಒಂದು ಕಳಶ ಅಂತಾರಲ್ಲ, ಅದು ಹೋದಂಗೆ ಆಗ್ಬಿಟ್ಟಿದೆ ಮೇಡಮ್. ಇಡೀ ಕರ್ನಾಟಕಕ್ಕೆ ಒಂದೇ masterpiece doctor Puneeth Rajkumar madam. ಅವ್ರು ಬಿಟ್ಟರೆ ಮುಂದೆ ಯಾರು ಹುಟ್ಟಕ್ಕೆ ನೋ ಚಾನ್ಸ್ ಮೇಡಮ್, ಯಾರು ಹುಟ್ಟೋದಿಲ್ಲ ಮೇಡಮ್. ಸೂರ್ಯ ಚಂದ್ರ ಇದ್ದು ಇರೋ ಮಟ್ಟ ಅವ್ರು ಶಾಶ್ವತ ಮೇಡಮ್. ಇದನ್ನ ಮಾತ್ರ ಹೇಳಕ್ಕೆ ಇಷ್ಟಪಡ್ತೀವಿ ಮೇಡಮ್. ಇದನ್ನ ಭಾರಿ ಇದು ಮಾಡ್ತೀವಿ ಮೇಡಮ್ ನಾವು.